3 ಲಕ್ಷ ಬೋಗಸ್ ಬಿಲ್ ಪಾವತಿ, ಮುಖ್ಯಾಧಿಕಾರಿ ವಿರುದ್ಧ ಆರೋಪ, ದೂರು, ಅಮಾನತಿಗೆ ಆಗ್ರಹ. ಮುದ್ದೇಬಿಹಾಳ್ ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಅವರು ಪಟ್ಟಣದ ಇಂದಿರಾನಗರ್ ಬಡಾವಣೆಯಲ್ಲಿ ಕುಡಿಯುವ ನೀರು ಪೂರೈಸಲು ಬೋರ್ವೆಲ್ ಕೊರೆದು ಮೋಟಾರ್ ಮತ್ತು ಪೈಪ್ಲೈನ್ ಅಳವಡಿಸದೆ 3 ಲಕ್ಷ ರೂಪಾಯಿ ಬೋಗಸ್ ಬಿಲ್ ಅನ್ನು ಪಾವತಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಗರಾಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ದೂರನ್ನ ಡಿಸೆಂಬರ್ 18ರಂದು ನೀಡಲಾಗಿದೆ. ಈ ಕುರಿತು ಸಂಬಂಧಿಸಿದ ಅಧಿಕಾರಿಗಳು ತನಿಖೆಯನ್ನ ನಡೆಸಬೇಕು ಮತ್ತು ಪುರಸಭೆಯ ಮುಖ್ಯಾಧಿಕಾರಿಯನ್ನ ಅಮಾನತುಗೊಳಿಸಬೇಕು ಎಂದು ಆರೋಪಿಸಿ ಅರ್ಜಿದಾರ ಸಂಗಮೇಶ್ವರ ನಗರ ಪುರಸಭೆಯ ಸದಸ್ಯ ವೀರೇಶ್ ಹಡಗಲಿಗೇರಿ ಒತ್ತಾಯಿಸಿದರು. ಗುರುವಾರ ಇಂದಿರಾನಗರ ಹನುಮಾನ ದೇವಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಇಂದಿರಾನಗರದಲ್ಲಿ ನೂತನವಾಗಿ ಯಾವುದೇ ಬೋರ್ವೆಲ್ ಅನ್ನು ಹಾಕಿಲ್ಲವೆಂದು ನಿವಾಸಿಗಳು ತಿಳಿಸಿದ್ದಾರೆ. 2021-22ನೇ ಸಾಲಿನ 15ನೇ ಹಣಕಾಸು ಯೋಜನೆಯ ನಾನ್ ಮಿಲಿಯನ್ ಪ್ಲಸ್ ಸಿಟಿಗಳಿಗೆ ಮರು ಹಂಚಿಕೆಯ 61 ಲಕ್ಷ ರೂಪಾಯಿ ಅನುದಾನ ಅನುಮೋದನೆ ದೊರಕಿದ ಕ್ರಿಯಾ ಯೋಜನೆಯ 7ನೇ ಕ್ರಮಾಂಕದಲ್ಲಿ ಪಟ್ಟಣದ ಇಂದಿರಾನಗರದಲ್ಲಿ ಬೋರ್ವೆಲ್ ಕೊರೆದು ಮೋಟಾರ್ ಮತ್ತು ಪೈಪ್ಲೈನ್ ಅಳವಡಿಸಲು 3 ಲಕ್ಷ ರೂಪಾಯಿಯನ್ನ ಯಾವುದೇ ಕಾಮಗಾರಿ ನಿರ್ವಹಿಸದೆ ಕಾಮಗಾರಿ ಪೂರ್ಣಗೊಳಿಸಲಾಗಿದೆ ಎಂದು ಹಣ ಮಂಜೂರು ಮಾಡುವ ಪತ್ರದಲ್ಲಿ ಮುಖ್ಯಾಧಿಕಾರಿ ಬಿರಾದರ್ 3-12-2024ರಂದು ಸರ್ಕಾರಕ್ಕೆ ಸಂದಾಯವಾಗುವ ಎಲ್ಲ ಮೊತ್ತ ಕಡಿತಗೊಳಿಸಿ ಹಣವನ್ನು ಪುರಸಭೆಯಿಂದ ಸಂದಾಯವಾದ ಮೊತ್ತದ ದಾಖಲೆಗಳಲ್ಲಿ ಕಂಡುಬಂದಿದೆ ಎಂದು ದಾಖಲೆಗಳನ್ನು ಅವರು ಪ್ರದರ್ಶಿಸಿದರು.
ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ. ಇವತ್ತು ಈ ಪತ್ರಿಕಾಗೋಷ್ಠಿ ನಡೆಸುವ ಉದ್ದೇಶ ಏನಂದ್ರೆ, ಮುದ್ದೇಬಿಹಾಳ ಪಟ್ಟಣದ ಇಂದಿರಾನಗರದಲ್ಲಿ ಪುರಸಭೆ ವತಿಯಿಂದ ಬೋರ್ ಹಾಕಿ, ಬೋರ್ವೆಲ್ ಕೊರೆದು, ಮೋಟರ್ ಪಂಪ್ ಸೆಟ್ ಅಳವಡಿಸಿದ್ದೀವಿ ಅಂತೇಳಿ 3 ಲಕ್ಷ ರೂಪಾಯಿ ಬಿಲ್ ತೆಗೆದಿದ್ದಾರೆ. ಬಟ್ ಇಲ್ಲಿವರೆಗೆ ಇಲ್ಲಿ ಸುತ್ತಮುತ್ತ ನಾವು ಈ ಓಣಿಯನ್ನು ವಿಸಿಟ್ ಮಾಡಲಾಗಿ, ಜನರನ್ನು ಕೇಳಲಾಗಿ, ಒಂದು ವರ್ಷದಿಂದ ಇಲ್ಲಿ ಯಾವುದೇ ಬೋರ್ವೆಲನ್ನು ಕೊರೆದಿರುವುದಿಲ್ಲ ಅಂತ ತಿಳಿಸಿದ್ದಾರೆ. ಇಲ್ಲಿ ಯಾವುದೂ ಬೋರ್ವೆಲ್ ಹಾಕಿರೋದಿಲ್ಲ ಅಂತ ತಿಳಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ದಿನಾಂಕ 18-12-2024ರಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಯೋಜನಾ ಅಭಿವೃದ್ಧಿ ನಗರಾಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಉಪಾಧೀಕ್ಷಕರು, ಜಿಲ್ಲಾ ಪೊಲೀಸ್ ಉಪಾಧೀಕ್ಷರು, ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯ ಬಿಜಾಪುರ ಇವರಿಗೆ ಈ ಕುರಿತು ಪುರಸಭೆ ಮುಖ್ಯಾಧಿಕಾರಿಗಳು ಇಲ್ಲಿ ಪರಿಶಿಷ್ಟ ಜಾತಿ ಕಾಲನಿಯಲ್ಲಿ, ಇಂದಿರಾನಗರದ ಇಲ್ಲಿ ಪರಿಶಿಷ್ಟ ಜಾತಿ ಹೆಚ್ಚು ಜನ ವಾಸ ಮಾಡ್ತಾರೆ. ಈ ಪರಿಶಿಷ್ಟ ಜಾತಿ ಕಾಲನಿ ಒಳಗೆ 3 ಲಕ್ಷ ರೂಪಾಯಿಗಳದ್ದು ಬೋರ್ವೆಲ್ ಕೊರೆದೇವೆ ಅಂತ ಒಂದು ಬೋಗಸ್ ಬಿಲ್ ಪಾವತಿ ಮಾಡ್ಯಾರ. ಇದರಿಂದ ಪರಿಶಿಷ್ಟ ಜಾತಿ ಜನರಿಗೆ ಹಾಗೂ ಸರ್ಕಾರಕ್ಕೂ ಮೋಸ ಮೋಸ ಎಸಗ್ಯಾರ. ಆದ ಕಾರಣ ಇವ್ರ ಮೇಲೆ ಕೂಡಲೇ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಿನ್ನೆ 18ರಂದು ಸಾಯಂಕಾಲ ಮನವಿ ಪತ್ರ ಕೊಟ್ಟು ಬಂದಿದ್ದೀವಿ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಸ್ಥಳಕ್ಕೆ ವಿಸಿಟ್ ಮಾಡಬೇಕು. ಎಲ್ಲೆಲ್ಲಿ ಇವ್ರು ಬೋರ್ವೆಲ್ ಅದಂತ ಈಗಾಗಲೇ ನಾವು ವಿಸಿಟ್ ಮಾಡಲಿಕ್ಕೆ ಎರಡು ಬೋರ್ಗಳು ಅಷ್ಟೇ ಅದಾವೆ. ಅವು ಈಗಾಗಲೇ 8, 10, 10, 15 ವರ್ಷಗಳಿಂದ ಹಾಕಿದ ಮತ್ತು ಬೋರ್ಗಳದಾವ. ಮತ್ತು ಯಾವ ಈಗ 2-3 ವರ್ಷಗಳಿಂದ ಹಾಕಿದಂಥ ಯಾವ ಬೋರ್ನ ಕುರುಹುಗಳಿಲ್ಲ.
ಆದ ಕಾರಣ ಕೂಡಲೇ ಎನ್ಕ್ವೈರಿ ಮಾಡಬೇಕು. ಈ ಪರಿಶಿಷ್ಟ ಜಾತಿ ಕಾಲನಿಗೆ, ಇಂದಿರಾನಗರ ಜನರಿಗೆ ಅನ್ಯಾಯ ಮಾಡಿದ ಮುಖ್ಯಾಧಿಕಾರಿಯನ್ನು ಕೂಡಲೇ ಅಮಾನತು ಮಾಡ್ಬೇಕಂತೇಳಿ ವಿನಂತಿ. ಟೆಂಡರ್ ಟೆಂಡರ್ ಒಬ್ಬ ಗುತ್ತಿಗೆದಾರಗಿದೆ, ಮುದ್ದೇಬಿಹಾಳ ಪಟ್ಟಣದ ಗುತ್ತಿಗೆದಾರಗಿದೆ.
ಯಾರಿಗೆ ಐತೆ ಟೆಂಡರು?
ಅವ್ರ ಹೆಸರು ನನಗಂತೂ ಮೆನ್ಷನ್ ಮಾಡಿಲ್ಲ. ಅದನ್ನು ಮಾನ್ಯ ಮುಖ್ಯಾಧಿಕಾರಿಗಳು ಅದನ್ನು ಹೇಳ್ತಾರೆ ಕೇಳಿ. 12/2024ರಂದು, 3/12/2024ರಂದು ಈ 3 ಲಕ್ಷ ರೂಪಾಯಿ ಯೋಜನೆಗೆ ಎಲ್ಲ ಸರ್ಕಾರದ ಕಡಿತ ಮೊತ್ತಗಳನ್ನು ಕಳಿಸಿ 2,33,009 ರೂಪಾಯಿ ಪಾವತಿ ಮಾಡಿ MB ಒಳಗೆ ರೆಕಾರ್ಡ್ಸ್ ಇರ್ತದೆ.
ಇದು ತಿಂಗಳ
MB records ಒಳಗೆ ಇಂದಿರಾನಗರದೊಳಗೆ ಬೋರ್ವೆಲ್ ಕೊರ್ದಿವಿ ಅಂತೇಳಿ ರೆಕಾರ್ಡ್ಸ್ ಮಾಡಿದ್ದಾರೆ. ರೆಕಾರ್ಡ್ಸ್ ಮಾಡಿದ್ದಾರೆ. ರೆಕಾರ್ಡ್ಸ್ ಮಾಡಿ ಬಿಲ್ ಪಾವತಿ ಮಾಡಿ ಇಲ್ಲಿ SC ST ಜನರಿಗೆ ಅನ್ಯಾಯ ಮಾಡಿ ಒಂದು ವರ್ಷದಿಂದ ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆ. ಇವರಲ್ಲಿ ಒಂದು ವರ್ಷಗಳಿಂದ 12ನೇ ತಿಂಗಳ 2023ನೇ ಇಸ್ವಿ ಮುದ್ದೇಬಿಹಾಳ ಪುರಸಭೆದು ಕ್ರಿಯಾಯೋಜನೆ ಪ್ರತಿ 25-11-2023ರೊಳಗೆ ಯಾವುದು ಯೋಜನೆ ಅಂತಂದ್ರೆ 21-22 ಸಲ 15ನೇ ಹಣಕಾಸು ಯೋಜನೆ ಒಳಗೆ non million plus ಸಿಟಿಗಳ ಮರು ಹಂಚಿಕೆಯಾದ ಅನುದಾನ 61 ಲಕ್ಷ ರೂ ಒಳಗೆ ಏಳನೇ ಕ್ರಮಾಂಕದ ಈ ಕ್ರಿಯಾಯೋಜನೆ ಇಂದಿರಾನಗರದ ಏಳನೇ ಕ್ರಮಾಂಕದೊಳಗೆ ಪಟ್ಟಣದ ಇಂದಿರಾನಗರದಲ್ಲಿ ಬೋರ್ವೆಲ್ ಕೊರೆದು ಮೋಟಾರ್ ಮತ್ತು ಪೈಪ್ಲೈನ್ ಅಳವಡಿಸುವುದು 3 ಲಕ್ಷ ರೂಪಾಯಿ ಇಟ್ಟಿದ್ರು. ಇದನ್ನು ಟೆಂಡರ್ ಕರೆದಾರೆ. ಟೆಂಡರ್ ಕರೆದು ಆಲ್ರೆಡಿ ಈಗ ಬಿಲ್ಲುನು ಅದೇ ಟೆಂಡರ್ ಕರೆದು ಕೆಲಸ ಮಾಡಿವಿ ಅಂತ ಹೇಳಿ ಬಿಲ್ ಪಾಸ್ ಬಿಲ್ ಆಗಿದೆ. ಹಿಂಗೆ ದೋ ನಂಬರ್ ಮಾಡ್ಯಾರಂತ ಇಲ್ಲಿ ಸಾರ್ವಜನಿಕರು ನಮ್ಗೆ ಮೌಖಿಕವಾಗಿ ದೂರು ನೀಡಿದರು. ಆ ದೂರು ನೀಡಿದ ಸಂಬಂಧ ನಾವು ಅದನ್ನು ಬಡ ಬಡ ಇಮಿಡಿಯೇಟ್ ನಿನ್ನೆ ದಿವಸನ ಆ ಸಾರ್ವಜನಿಕರನ್ನ ಮತ್ತೆ ತಿಳ್ಕೊಂಡು ಒಂದು ರೌಂಡ್ ಅಡ್ಡಾಡಿದ್ವಿ. ಎಲ್ಲಿ ಬೋರ್ ಇಲ್ಲ ಅಂತ ಗೊತ್ತಾದ ತಕ್ಷಣ ನಾವು ಹೋಗಿ ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ, ನಗರಾಭಿವೃದ್ಧಿ ಯೋಜನಾಧಿಕಾರಿಗಳಿಗೆ, ನಗರ ಯೋಜನಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ಉಪಾಧೀಕ್ಷರು, ನಾಗರಿಕ ಹಕ್ಕು ಜಾಲರಿಗಳು ನಿನ್ನೆ ಆಲ್ರೆಡಿ ಮನವಿ ಪತ್ರ ಸಲ್ಲಿಸಿದ್ವಿ. ಆಲ್ರೆಡಿ ಶೀಘ್ರದಲ್ಲೇ ತನಿಖೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ನಾವು ಕೈಗೊಳ್ತೀವಿ ಅಂತ ಭರವಸೆ ಕೊಟ್ಟಾರೆ. ಆದ ಕಾರಣ ಈ ಮೂಲಕ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಮೇಲಾಧಿಕಾರಿಗಳಿಗೆ ಅತಿ ಶೀಘ್ರದಲ್ಲಿ ಇದನ್ನು ತನಿಖೆ ಮಾಡಿ ಅವ್ರ ಮೇಲೆ ಕಾನೂನು ರೀತ್ಯ, ಸರ್ಕಾರದ ಕಾನೂನು ರೀತ್ಯ ಶಿಸ್ತು ಕ್ರಮ ಕೈಗೊಳ್ಬೇಕಂತೇಳಿ ವಿನಂತಿ ಮಾಡ್ತೀವಿ.
ಈಗ ಇದೇ ವಾರ್ಡಿನ ಶಿವಪುರ ಸದಸ್ಯರಿದ್ದಾರೆ. ಅವ್ರ ಗಮನಕ್ಕೆ ಏನೋ ಐತೆ?
ಇಲ್ಲ, ನಾವು ಅವ್ರ ಗಮನಕ್ಕೆ ತಂದಿಲ್ಲ. ಅವ್ರ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಮೊದಲು ಈಗ ಏನಾಗಿದೆ, ಇದು ಏನಾಗಿದೆ, ತಪ್ಪಿತಸ್ಥರು ಯಾವ್ದಾರ ಇದಕ್ಕೆ ಮುರ್ಸಭೆಗೆ ಡ್ರಾಯಿಂಗ್ ಆಫೀಸರ್ಸು, ಮುಖ್ಯಾಧಿಕಾರಿಗಳಾದಾರೆ. ಮೊದಲು ಅವ್ರು ಎನ್ಕ್ವೈರಿ ಮಾಡಲಿ. ಅವ್ರು ಮಾಡಿಂದ ಇದಕ್ಕೆ ನಾಳೆ ಇದ್ರಿಗೆ ಉತ್ತರ ಕೊಡಲಿ ಶಿವ ಅವರು. ಇದ್ರ ಪಟ್ಟಿಗೆ ಇಲ್ಲಿ ವಾರ್ಡ್ ಸದಸ್ಯ ಶಿವಪುರ ಉತ್ತರ ಕೊಡಲಿ, ಗಮನಕ್ಕಿದೆಯೋ ಇಲ್ಲ ಅಂತ. ನಾವು ತುರ್ತಾಗಿ ಮಾಡಿದ್ದೀವಿ ಅದನ್ನು. ಮತ್ತು ಮುಂದಿನ ದಿನಮಾನಗಳಿಗೆ ಮತ್ತೆ ಚರ್ಚೆ ಮಾಡ್ತೀವಿ ಅವ್ರ ಜೊತೆ. ಚರ್ಚೆ ಮಾಡಿ ಮತ್ತೆ ಬೇಕಾದ್ರೆ ಇನ್ನೊಂದು ಪ್ರೆಸ್.